2025, ಸ್ಥಳ ಬಸ್ರೂರು. ಧರ್ಮದರ್ಶಿಗಳು ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ ಬಸ್ರೂರು, ಅಧ್ಯಕ್ಷರು ಯಕ್ಷಮಿತ್ರರು ಬಸ್ರೂರು. ಧನ್ಯವಾದಗಳು.
ಅತಿಥಿವರ್ಯರು ಈ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಕಲ್ಲುಗಳ ನಡುವೆ ರತ್ನಗಳ ಅರಸು ಎಂಬಂತೆ ನಮ್ಮೊಡನಿರುವಂತಹ ಅನರ್ಘ್ಯ ಮಣಿ ಶ್ರೀ ದಿವಾಕರ್ ಶೆಟ್ಟಿ ಬಸ್ರೂರು ತಮ್ಮ ಯಕ್ಷಗಾನ ಕಲಾ ಸೇವೆಗೆ, ತಮ್ಮ ಪ್ರತಿಭೆಗೆ ಯಕ್ಷಮಿತ್ರ ಪ್ರಶಸ್ತಿಯನ್ನು ನೀಡುತ್ತಿರುವುದು ನಮಗೂ ಸಹಿತ ಹೆಮ್ಮೆಯ ವಿಚಾರ. ತಮ್ಮ ಸಾಧನೆಗೆ ಸವಿ ಹೆಚ್ಚಿಸುವ ಕಿರು ಪ್ರಯಾಸವಿದು. ಸಾಧನೆಯ ಸವಿ ಸವಿಯುತ್ತಾ ಸವಿಯಲಿ ಬದುಕು. ಇನ್ನಷ್ಟು ಮತ್ತಷ್ಟು ಸನ್ಮಾನಗಳು, ಗೌರವಗಳು ನಿಮ್ಮ ನರಸಿ ಬರಲಿ ಎನ್ನುವ ಶುಭ ಹಾರೈಕೆ ನಮ್ಮದು.